ಈಗ ಸೆಕೆಂಡ್ ರೌಂಡು ಚಿತ್ರ ವಿಚಿತ್ರ ಅಂತ ನಾಲ್ಕು ಪಿಕ್ಚರ್ ಹಾಕ್ತೀವಿ, ಯಾವ ಮೂವಿ ಅಂತ ಗೆಸ್ ಮಾಡಬೇಕು.
ಆಡು ಆಟ.
ಟೀಮ್ ಬಿಗೆ ಫಸ್ಟ್.
ಏ ಏನು?
ಏನ್ ಹಿಂಗ್ ಬರ್ತಾ ಇದ್ಯಾ?
ಲವಕುಶ ರಾಮ ಫಿಲಂ ನೇಮ್.
ಹ್ಮ್.
ಹಾ, ಸೀತಾರಾಮ ಕಲ್ಯಾಣ.
ಸೀತಾರಾಮ ಕಲ್ಯಾಣ.
ಅಬ್ಬ, ಅದು ಸೀತಾ ಲವಕುಶ ಅನ್ಕೊಂಡೆ ನಾನು.
ಕರೆಕ್ಟ್. ಈಗ ಟೀಮ್ ಎಗೆ.
ಹ್ಮ್.
ಹ್ಮ್, ಇಟ್ಕೊಂಡಿದ್ದು
ಹ್ಮ್.
ಓ, ಕರೆಕ್ಟ್.
ಬಡ್ಡಿ ಬಂಗಾರಮ್ಮ. ಅಮ್ಮ ಅದು.
ಈಗ ಈ ಟೀಮ್ದು ಬೇಕಾ?
ಹಾ,
ಹಾ.
ಆ, ಇದು ವಿಜಯ್ ರಾಘವೇಂದ್ರ ಮಾಡಿರೋ ಮೂವಿ.
ಚಿನ್ನಾರಿ ಮುತ್ತ.
ಕರೆಕ್ಟ್.
ಅಯ್ಯೋ, ಥೋ.
ನಂಗೂ ಗೊತ್ತಾಯ್ತು.
ಈಗ ಟೀಮ್ ಎಗೆ.
ಚಿನ್ನಾರಿ ಎಲ್ಲಿ ಬರ್ತದೆ?
ಹಿಂಟ್.
ಹಿಂಟ್ ಬೇಕಾ? ಶಿವರಾಜ್ ಕುಮಾರ್ ಮಾಡಿರೋ ಮೂವಿ. ಗೊತ್ತಿಲ್ವಾ?
ಹ್ಮ್.
ನೀವು ಹೇಳ್ತೀರಾ? ಪಾಯಿಂಟ್ಸ್ ಇಲ್ಲ, ಜಸ್ಟ್ ಹೇಳ್ಬೋದು.
ಗೋಸ್ಟಾ? ಗೋಸ್ಟ್.
ರಾಂಗ್. ಬಜರಂಗಿ. ಬ ಜಾರ್ ಅಂಗಿ.
ಜಾರ ಏನ ಜಾರ?
ಓ,
ಯಾರು?
ಹೇಳಿಲ್ಲ.
ಜಾರ್.
ನಾನು ಖಾಲಿ
ಜಾರ್ ಜಾರ್
ನಾನು ಹೇಳಿದೆ ಅಂಗಿ ಅಂತ ಬರುತ್ತೆ ನೋಡು
ಜಾರು.
ಆ
ಈಗ
ಅಂತ.
ಜಾರ್ನ ಶೀಶಾಯ್ ಶೀಶಾಯ್ ಬಾಟಲಿ ಬಾಟಲಿ ಅನ್ಕೊಂಡಿದ್ವಿ ನಾವು.
ಆ,
ಅಂಗಿ ಅಂತ ಗೊತ್ತಾಯ್ತದು.
ನಂಗೂ ಗೊತ್ತಾಯ್ತು.
ಅದೇ ಅಂಗಿ ಗೊತ್ತಾಯ್ತು, ಬಾ ಗೊತ್ತಾಯ್ತು.
ನಾನು ಇವಳಿಗೆ
ಬಾ ಅಂಗಿ ಗೊತ್ತಾಯ್ತು,
ನಾನು
ಇರ್ಬೋದು.
ಬಜರಂಗಿ ಅಂತ ಗೊತ್ತಾಗ್ಲಿಲ್ಲ.
ಬಾ ಅಲ್ಲ, ನಾನು ಗೋ ಅನ್ಕೊಂಡೆ, ಅದು ಗೋಸ್ಟ್.
ಬಾ ಅಂಗಿ ಎರಡು ಗೊತ್ತಾಯ್ತು ನಮ್ಗೆ.
ಹಾ.
ಜಾರ್ ಜಾರ್ ಗೊತ್ತಾಗ್ಲಿಲ್ಲ.
ಅದು ಶೀಶಾಯಿ ಶೀಶಾಯಿ ಅಂತ ಗೊತ್ತಾಯ್ತು.
ಮಾಡ್ತಾರೆ.
ಈಗ ಟೀಮ್ ಬಿಗೆ.
ಕವಿರತ್ನ ಕಾಳಿದಾಸ.
ಕರೆಕ್ಟ್. ಈಗ ಟೀಮ್ ಎಗೆ.
ಉಗ್ರಂ ಉಗ್ರಂ.
ಕರೆಕ್ಟ್.
ಕೇಳಿಸ್ಬಿಡ್ತಾ ನಾನು ಹೇಳಿದ್ದು?
ನೀನು ಹೇಳಿದ್ದೇನೆ ಕೇಳಿಸ್ಕೊಳ್ಳೋಣ, ನಾವು ಅಲ್ಲಿ ಗೆಸ್ ಮಾಡ್ತಾ ಇದ್ದೀವಿ.
ಇಲ್ಲ.
ಈಗ ಟೀಮ್ ಬಿಗೆ.
ಏನಕ್ಕೆ ಕೇಳಿದೆ ಜೋರಾಗಿ ಮತ್ತೆ ನೀನು?
ನಮ್ಮೂರ ಮಂದಾರ ಹೂವ.
ಏ ಆ ಹೇಳಿಲ್ಲ ನಮ್ಮೂರು.
ಕರೆಕ್ಟ್. ಈಗ ಟೀಮ್ ಎಗೆ.
ಕಾವ ಕವಲುದಾರಿ.
ಕರೆಕ್ಟ್.
ಹಾ.
ಈಗ ಟೀಮ್ ಬಿಗೆ.
ಚಿಗುರಿದ ಕನಸು.
ಕರೆಕ್ಟ್. ಈಗ ಟೀಮ್ ಎಗೆ.
ಹ್ಮ್.
ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ.
ಹಾಸ್ಟೆಲ್ ಹುಡುಗ,
ಕರೆಕ್ಟ್. ಈಗ
ಹಾಸ್ಟೆಲ್ ಹುಡುಗರು ಬೇಕಾಗಿದೆ, ವಾಂಟೆಡ್.
ಈಗ ಟೀಮ್ ಬಿಗೆ.
ಅಯ್ಯೋ ರಾಮ, ಬಿಡಿ. ಸುಮ್ಮನಿರಪ್ಪ.
ಬೀಡಿ ಬೀಡಿ
ಹ್ಮ್, ಬಿಡಿ.
ಗಾಡಿ ಬಿಡಿ, ಗಾಡಿ ಬಿಡಿ ಅಂತ ಏನೋ ಬರ್ತೇನೆ.
ಗಡಿ ಬಿಡಿ.
ಆ ಗಡಿ ಬಿಡಿ ಗಂಡ.
ಕರೆಕ್ಟ್.
ನನಗೂ ಗೊತ್ತಾಯ್ತು.
ಈಗ ನೆಕ್ಸ್ಟ್ ಟೀಮ್ ಎಗೆ.
ಕೃಷ್ಣಂ ಪ್ರಣಯ ಕೃಷ್ಣಂ ಪ್ರಣಯಂ ಸಖಿ.
ಲವ್ ಸ್ಟೋರಿ. ಪ್ರಣಯ ಸಖಿ.
ಕರೆಕ್ಟ್.
ಕೃಷ್ಣ ಪ್ರಣಯ ಸಖಿ.
ಈಗ team A fifty points, ಅವರು ಫಿಫ್ಟಿ ಫೈವ್ ಪಾಯಿಂಟ್ಸ್.
O, fifty five ಆಯ್ತಾ? ಅವರು.